ಬೆಳಗಿನ ಸೂರ್ಯನ ಬೆಳಕು ಹಳ್ಳಿಗೆ ಹೊಸ ಪ್ರಾಣ ನೀಡಿದಂತಿತ್ತು. ಕೋಳಿಗಳು ಕೂಗುತ್ತಿವೆ, ಹಸುಗಳು ಮೇವು ತಿನ್ನುತ್ತಿವೆ. ಬಿಸಿ ಬಿಸಿ ಅಡುಗೆ ವಾಸನೆ ಮನೆ ಮನೆಗಳಿಂದ ಹೊರಬರುತ್ತಿದೆ. ಹೊಸಕೇರೂರು ಸುಂದರ, ಸಣ್ಣ, ಆದರೆ ಜನರ ಮನಸ್ಸು ದೊಡ್ಡದು. ಈ ಹಳ್ಳಿಯಲ್ಲಿ ಸಾಹಿಲ್ ಎನ್ನುವ 12 ವರ್ಷದ ಹುಡುಗ. ಸಣ್ಣ ದೇಹ, ದೊಡ್ಡ ಹೃದಯ. ಕಣ್ಣಿನಲ್ಲಿ ಧೈರ್ಯ, ಮಾತಿನಲ್ಲಿ ನಗು.
ಸಾಹಿಲ್, ಊಟ ಮಾಡಿ ಶಾಲೆಗೆ ಹೋಗು ಮರಿ. ಒಂಟಿಯಾಗಿ ಕಾಡಿನ ದಾರಿ ಹಿಡಿತೀಯಲ್ಲ, ಜಾಗೃತೆ.
ಹೋಗ್ತೀನಿ ಅಮ್ಮ, ಚಿಂತಿಸ್ಬೇಡಿ. ಶಾಲೆ ಮಿಸ್ ಮಾಡೋದು ನನಗಿಷ್ಟ ಇಲ್ಲ.
ತಾಯಿ ಅವನಿಗೆ ಚೀಲ ಕೊಡುತ್ತಾಳೆ. ಬಿಸಿ ರೊಟ್ಟಿ, ಸಕ್ಕರೆ, ಸ್ವಲ್ಪ ಹಣ್ಣು. ಸಾಹಿಲ್ ಮನೆಯಿಂದ ಹೊರಟ. ಬೆಳಗಿನ ಗಾಳಿ ಕೂದಲಲ್ಲಿ ಆಡಿದಂತಿತ್ತು. ಅವನ ನೆನಪಿನಲ್ಲಿ ಒಂದು ಮಾತು ಸದಾ: ಭಯವು ಬಂದರೂ ಹಿಂದೆ ಸರಿಯಬೇಡ, ಮುಂದೆ ನಡೆದವನೇ ಧೈರ್ಯವಂತ. ಹಳ್ಳಿ ಹೊರಗೆ ರಿತಿಕ್ ಮತ್ತು ಸೋನು ಕಾಯ್ತಿರುತ್ತಾರೆ. ಆ ಇಬ್ಬರು ಸಾಹಿಲ್ನ ಉತ್ತಮ ಸ್ನೇಹಿತರು.
ಏನ್ ಮನುಷ್ಯ, ಕಾಡಿನ ದಾರಿಗೆ? ನದಿ ಬಿರುಸಾಗಿದ್ರೆ ಏನ್ ಮಾಡ್ತೀಯಾ?
ನಾನ್ ಹೇಳ್ತೀನಿ, ಹತ್ತಿರದ ದೊಡ್ಡ ದಾರಿ ಹಿಡಿಯೋಣ.
ಸಾಹಿಲ್ ಸಣ್ಣ ನಗು ಕೊಟ್ಟು,
ಬೇಗ ಬರೋಣ. ಕಾಡಿನ ದಾರಿಯೇ ಚಿಕ್ಕದು. ಶಾಲೆಗೂ ಬೇಗ ಸೇರ್ತೀವಿ. ಜಾಗ್ರತೆ ಇದ್ರೆ ಏನೂ ಆಗೋಲ್ಲ.
ಮೂರು ಜನರು ಮಾತಾಡುತ್ತಾ ನಗುತ್ತಾ ಕಾಡಿನ ದಾರಿಯಲ್ಲಿ ಹೆಜ್ಜೆ ಹಾಕಿದರು. ಸ್ವಲ್ಪ ಮುಂದೆ ಮರದ ನೆರಳಲ್ಲಿ ಸಣ್ಣ ಚಿರತೆ ಮರಿ ಕಾಣಿಸಿತು. ರಿತಿಕ್ ತಡಕಾಡಿದ.
ಅಯ್ಯೋ, ಓಡೋಣ, ಚಿರತೆ ಬಂದಿದೆ.
ಸೋನು ನಡುಗಿದಳು.
ಸಾಹಿಲ್, ಬೇಗ ಎಲ್ಲಾದ್ರೂ ಅವಿತ್ಕೋ.
ಸಾಹಿಲ್ ತಕ್ಷಣ ಗಮನ ಕೊಟ್ಟ. ಚಿರತೆ ಮರಿ ಕಣ್ಗಳಲ್ಲಿ ಹೆದರಿಕೆಯಿತ್ತು. ಅದು ದಾರಿ ತಪ್ಪಿದಂತಿತ್ತು. ಸಾಹಿಲ್ ನಿಧಾನವಾಗಿ ಹಿಂದೆ ಸರಿಯದೆ ಅದಕ್ಕೆ ಜಾಗ ಕೊಟ್ಟ. ಚಿರತೆ ಮರಿ ಕ್ಷಣ ಹೊತ್ತು ನಿಂತು ಮಕ್ಕಳಿಗೆ ಹಾನಿ ಮಾಡದೆ ಕಾಡಿನೊಳಗೆ ಹೋಗಿಬಿಟ್ಟಿತು.
ನಿನಗೇನು ಭಯವೇ ಇಲ್ಲವೋ?
ಭಯ ಎಲ್ಲರಿಗೂ ಬರುತ್ತದೆ ಸೋನು, ಆದರೆ ಭಯಕ್ಕಿಂತ ಜಾಣ್ಮೆ ಮುಖ್ಯ. ಶಾಂತವಾಗಿದ್ದರೆ ಪ್ರಾಣಿಗಳು ನಮಗೆ ತೊಂದರೆ ಕೊಡುವುದಿಲ್ಲ.
ಈ ಮಾತು ಕೇಳಿ ರಿತಿಕ್ ಮತ್ತು ಸೋನು ಇಬ್ಬರೂ ಸಾಹಿಲ್ ಕಡೆ ಗೌರವದಿಂದ ನೋಡಿದ್ರು. ಮರಗಳ ನಡುವೆ ಹಾದಿ ಇಳಿವಾಗಿತ್ತು. ಅಲ್ಪ ಬೆಳಕು ಮಾತ್ರ ಬರುತ್ತಿತ್ತು. ನದಿಗೆ ತಲುಪಿದರು. ಮಳೆಯ ಕಾರಣ ನೀರು ತುಂಬಿತ್ತು.
ಇದನ್ನು ಹೇಗೆ ದಾಟೋದು? ನೀರು ತುಂಬಾ ವೇಗವಾಗಿದೆ.
ಸಾಹಿಲ್ ಮೊದಲು ನೀರು ತಾಕಿ ನೋಡಿದ. ಗಂಭೀರತೆ ಅರಿತ.
ಇಬ್ಬರು ಕೈಬಿಡಬೇಡಿ, ಒಟ್ಟಿಗೆ ಬಂದರೆ ಏನೂ ಆಗೋದಿಲ್ಲ.
ಮೂರು ಜನರು ಕೈ ಹಿಡಿದು ಸಾವಕಾಶವಾಗಿ ನೀರಿನ ಮಧ್ಯೆ ಸಾಗಿದರು. ಎದುರು ದಡ ತಲುಪುತ್ತಿದ್ದಂತೆ ರಿತಿಕ್ ಉಸಿರು ಬಿಡುತ್ತಿದ್ದ.
ಛೇ, ನಾನಿನ್ನೇನು ಬಿದ್ದೇ ಬಿಡ್ತಿದ್ದೆ.
ಬಿದ್ರೂ ನಾನ್ ಗಟ್ಟಿ ಹಿಡ್ಕೊಂಡು ಎಳೀತಿದ್ದೆ.
ಮೂರು ಮಂದಿ ನಗುತ್ತಾ ಮುಂದಿನ ಹಾದಿ ಹಿಡಿದರು. ಶಾಲೆಯಲ್ಲಿ ಪಾಠ ಮುಗಿಸಿ ಹೊರಬಂದಾಗ ಮಕ್ಕಳು ಗಾಬರಿಗೊಂಡಲ್ಲ ಮಾತಾಡುತ್ತಿದ್ದರು. ನದಿ ತುಂಗ ಬಿದ್ದಿತ್ತಂತೆ, ನಮ್ ಮನೆಗಳ ಕಡೆ ಬಂದಿದೆಯಂತೆ.
ಆರೊಬ್ಬ ಹಿರಿಯ ಓಡಿಕೊಂಡು ಬಂದು,
ಮಕ್ಳೇ, ತಕ್ಷಣ ಮನೆಗೆ ಹೋಗಿ. ನದಿಗೆ ಯಾರೂ ಹತ್ರ ಹೋಗ್ಬೇಡಿ. ಕೆಲವು ಮೇಕೆಗಳು, ಹಸುಗಳು ಸಿಲುಕಿವೆ.
ಎಲ್ಲರೂ ಹೆದರಿ ಮನೆ ಕಡೆಗೆ ಓಡಿದರು. ಆದ್ರೆ ಸಾಹಿಲ್ ನಿಲ್ಲಿಸಿದ.
ನಮ್ಮ ಹಳ್ಳಿಯ ಪ್ರಾಣಿಗಳು ಅಲ್ಲಿ ಸಿಲುಕಿವೆ. ಯಾರಾದರೂ ಸಹಾಯ ಮಾಡಬೇಕು.
ರಿತಿಕ್ ಮತ್ತು ಸೋನು ಬೆಚ್ಚಿಬಿದ್ದರು.
ನೀನು ಮಾಡ್ತೀಯಾ? ಸಾವು ಜೀವದ ಪ್ರಶ್ನೆ ಇದು.
ಸಾಯೋದಕ್ಕಿಂತ ಒಬ್ಬರ ಜೀವ ಉಳಿಸುವ ಪ್ರಯತ್ನ ಮುಖ್ಯ.
ಇದರಲ್ಲಿ ಧೈರ್ಯ ಮಾತ್ರವಲ್ಲ, ಜವಾಬ್ದಾರಿಯೂ ಇತ್ತು. ಅವರು ನದಿಗೆ ಓಡಿದರು. ಹಸುಗಳು ನೀರಿನಲ್ಲಿ ಹರಿದು ಹೋಗುತ್ತಿದ್ದಂತೆ ಗದ್ದಲ ಕೂಗುತ್ತಿದ್ದವು.
ನಾವೇನ್ ಮಾಡೋದು?
ಸಾಹಿಲ್ ಹಲಸಿನ ಮರದ ದೊಡ್ಡ ಕೊಂಬೆಯನ್ನು ನೋಡಿದ.
ಈ ಕೊಂಬೆ ನೀರಿಗೆಳಿಸೋಣ, ಹಸುಗಳು ಹಿಡ್ಕೊಳ್ಬಹುದು.
ಮೂರು ಜನರು ಸೇರಿ ಅದನ್ನು ಎಳೆದು ನದಿಗೆ ಹಾಕಿದರು. ಹಸುಗಳು ಒಂದೊಂದಾಗಿ ಕೊಂಬೆಗೆ ಹಿಡಿದು ದಡ ಸೇರಲು ಆರಂಭಿಸಿದವು. ಹಿರಿಯರು ದೂರದಿಂದಲೇ ಈ ದೃಶ್ಯ ನೋಡಿ ಕಂಗಾಲಾದರು. ನೀರಿನ ಹೊಡೆತ ಜಾಸ್ತಿಯಾದ ಕಾರಣ ಕಾಡಿನ ಹತ್ತಿರ ಆಟವಾಡುತ್ತಿದ್ದ ಕೆಲವರು ಚಿಕ್ಕ ಮಕ್ಕಳು ಮರ ಬಿದ್ದು ಸಿಲುಕಿದ್ದರು. ಅವರು ಅಳುತ್ತಿದ್ದರು, ಅಯ್ಯೋ, ಯಾರಾದರೂ ಸಹಾಯ ಮಾಡಿ. ಸಾಹಿಲ್ ಓಡಿದ.
ರಿತಿಕ್, ಸೋನು, ಬನ್ನಿ, ನಾವು ಬ್ಯಾಗ್ಗಳಿಂದ ಕಟ್ಟು ಮಾಡಿ ಅವರನ್ನು ಹೊರತೆಗೆದ್ಬೇಕು.
ಬ್ಯಾಗ್ ಪಟ್ಟಿಗಳನ್ನು ಜೋಡಿಸಿ ಒಂದು ರಗ್ಗಿಯಂತೆ ಮಾಡಿದರು. ಸಾಹಿಲ್ ಮೊದಲು ಒಳಗೆ ಹೋದ. ಕಲ್ಪನೆಗೂ ಮೀರಿದ ಧೈರ್ಯ.
ಕೊನೆಯ ಮಗುವಿನನ್ನು ಕರೆದು ಎಲ್ಲರೂ ಸುರಕ್ಷಿತವಾಗಿ ಹೊರಬಂದಾಗ ಎಲ್ಲರೂ ಕೈತಟ್ಟಿಕೊಂಡರು. ಹಿರಿಯರು ಓಡಿಬಂದು,
ನೀನು ನಮ್ಮ ಹಳ್ಳಿಯ ಹೆಮ್ಮೆ. ಪ್ರಾಣಿಗಳನ್ನು, ಮಕ್ಕಳನ್ನು ಉಳಿಸಿ ತಂದಿದ್ದೀಯ.
ನನ್ನ ಮಗನ ಮೇಲೆ ನನಗೆ ಹೆಮ್ಮೆ ಬರುತ್ತಿದೆ.
ಸೋನು ಮತ್ತು ರಿತಿಕ್ ಕಣ್ಣುಗಳಲ್ಲಿ ಗೌರವ ಮುದ್ದಾಗಿ ಕಂಗೊಳಿಸಿತು. ಹಳ್ಳಿ ಮಕ್ಕಳಿಗೆ ಸಾಹಿಲ್ ಮಾತು ಹೇಳಿದ.
ಧೈರ್ಯ ಅಂದರೆ ಭಯವಿಲ್ಲದೆ ಇರೋದು ಅಲ್ಲ. ಭಯ ಇದ್ದರೂ ಸರಿಯಾದ ಕೆಲಸ ಮಾಡಲು ಮುಂದೆ ನಡೆಯುವುದೇ ಧೈರ್ಯ.
ಮಕ್ಕಳು ತಲೆಯಾಡಿಸಿದರು. ಯಾರೋ ಚಪ್ಪಾಳೆ ಹೊಡೆದ. ಅದನ್ನೇ ಎಲ್ಲರೂ ಸೇರಿಕೊಂಡರು. ರಿತಿಕ್ ಮುಂದೆ ಬಂದು,
ನಾನು ನಿಜವಾಗಿಯೂ ಹೆದರ್ತಿದ್ದೆ, ಆದರೆ ನೀನು ಮಾರ್ಗ ತೋರಿಸ್ದೆ.
ಇನ್ನು ಮುಂದೆ ಹಾಗೇ ನಿಲ್ದೆ ಧೈರ್ಯದಿಂದ ನಡ್ಕೊಳ್ತೀನಿ.
ಮತ್ತೊಂದು ದಿನ ಮುಗಿಯಿತು. ಆಕಾಶದಲ್ಲಿ ಸೂರ್ಯ ಮುಳುಗುತ್ತಿದ್ದ. ಹಳ್ಳಿಯೊಳಗೆ ಹೆಮ್ಮೆಯ ಮಾತು ಒಂದೇ: ಸಾಹಿಲ್ ನಮ್ಮ ಹಳ್ಳಿಯ ಧೈರ್ಯವಂತ ಬಾಲಕ.
ಭಯ ಇದ್ದರೂ ಜವಾಬ್ದಾರಿಯಿಂದ, ದಯೆಯಿಂದ, ಒಗ್ಗಟ್ಟಿನಿಂದ ಮಾಡಿದ ಕೆಲಸವೇ ನಿಜವಾದ ಧೈರ್ಯ.